ಆತ್ಮೀಯ ಸಾಧಕ ಬಳಗಕ್ಕೆ ನನ್ನ ಆಶೀರ್ವಾದಗಳು ಮತ್ತು ಶರಣು ಶರಣಾರ್ಥಿ. ನಾನು ಯಾವಾಗ ಮಂತ್ರ, ಯಂತ್ರ, ತಂತ್ರ ಅಂದರೆ ಏನು ಅನ್ನೋದು ವಿಡಿಯೋ ಕ್ಲಿಪ್ ಇಟ್ಟೆ, ಕಮೆಂಟ್ ಬಾಕ್ಸ್ನೊಳಗೆ ಮತ್ತು ನೇರವಾಗಿ ನನಗೆ ಫೋನ್ ಮಾಡಿ ಅದರ ಕುರಿತು ತಮ್ಮ ಜಿಜ್ಞಾಸ್ತನವನ್ನು ಸಾಧಕ ಬಂಧುಗಳು ತೋರಿಸಿದ್ದಾರೆ. ಮೊದಲಿಗಿಂತಲೂ ಇದೀಗ ಎಲ್ಲ ಸಾಧಕ ವರ್ಗ ಯಾರೊಬ್ಬರೂ ನಾನಿದು ಸಾಧನೆ ನನ್ನ ಆತ್ಮ ಸಾಕ್ಷಾತ್ಕಾರಕ್ಕೆ ಮಾಡ್ಕೊತೀನಿ, ನನ್ನ ಸುಖ ಸಂತೋಷ ನೆಮ್ಮದಿಯಾಗಿ ಮಾಡ್ಕೊತೀನಿ ಅಂತ ಯಾರೂ ಹೇಳೇ ಇಲ್ಲ. 108 ಸಮಸ್ಯೆಗಳು ರೀ. ಮನ್ಯಾಗ ಹಂಗೈತಿ, ಮನ್ಯಾಗ ಹಿಂಗೈತಿ, ವ್ಯವಹಾರ ಕಟ್ಟಾಗೈತಿ, ಯಾರೋ ಮಾಡಿಸ್ಯಾರ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಕ್ಕಳು ಯಾರ್ಯಾರನ್ನೋ ಲವ್ ಮಾಡಿ ಮಾಡಿ ನಮ್ಮನ್ನು ಧಿಕ್ಕರಿಸಿ ಹೋಗಿಬಿಟ್ಟಾರ, ಮತ್ತು ನಮ್ಮ ಮಾತಾ ಕೇಳವಲ್ರು, ಬರೀ ಇದ ತುಂಬೈತಿ, ಇದ ತುಂಬೈತಿ, ಮನ್ಯಾಗ ಸುಖ ಇಲ್ಲ, ಶಾಂತಿ ಇಲ್ಲ, ಅದೇ ಗೋಳು, ಅದೇ ರಾಗ, ಅದೇ ಹಾಡು, ಅದೇ ಉದ್ವೇಗ, ಅದೇ ನೋವು. ಛೇ ಛೇ ಛೇ, ಕೇಳಿ ಕೇಳಿ ನನಗಂತೂ ಭಾಳ ವಾಕರಿಕೆ ಹಿಡ್ದೈತಿ. ಆದರೆ ಏನು ಮಾಡೋದು? ನನಗೆ ದೇವರು ಈ ಥರ ಮತ್ತೊಬ್ಬರ ನೋವಿಗೆ ಸ್ಪಂದಿಸ್ತಕ್ಕಂಥ ಗುಣನಾರ ಯಾಕೆ ಕೊಟ್ಟನಪ್ಪ ಅನ್ಬಿಡ್ತು ನನಗೆ. ಯಾಕಂದ್ರೆ ನನ್ನ ಜೀವಕ್ಕೆ ನೆಮ್ಮದಿ ಇಲ್ದಾಗೈತಿ ನಿಮಗೆ ಕೇಳಿ ಕೇಳಿ. ಅದಕ್ಕೆ ನಾನು ಪದೇ ಪದೇ ನಿಮ್ಮ ಬಗ್ಗೆನೇ ವಿಚಾರ ಮಾಡ್ತೇನೆ. ನಿಮ್ಗೆ ನಿಮ್ಮ ಕಷ್ಟ ಹೇಗೆ ಏನು ಮಾಡಿದ್ರೆ ಕಮ್ಮಿ ಆದೀತು ಇಷ್ಟೇ. ಈ ಕ್ಷಣಕ್ಕೆ ನನಗೆ ನೆನಪಾಗಿದ್ದು ಒಂದು ವೀರಭದ್ರ ಸ್ತೋತ್ರ ಅಂತ ತಿಳ್ಕೊಂಡು. ಆ್ಯಕ್ಚುಲಿ ಇದನ್ನೊಬ್ಬರು ಯೋಗ ಸಾಧಕರು ಯೂಟ್ಯೂಬ್ನೊಳಗೆ ಏನು ನಾ ಏನಕ್ಕೆ ಕಳಿಸಿನಲ್ಲ, ಅದ್ರಾಗ ಒಬ್ಬ ಸಾಧಕರು ವೀರಭದ್ರ ದೇವರ ಮೂಲ ಮಂತ್ರವನ್ನು ಅದನ್ನು ಕೊಡ್ರಿ, ನಾ ಸಾಧನೆ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ ಏಕ್ದಮ್ ನೆನಪಾತು. ನೋಡಿ, ಬಯಕೆ ಬರುವುದರ ಕನಸನ್ನೇ ಕಾಣು ಅಂತ ಹೇಳ್ತಾರಲ್ಲ, ಹಂಗೆ ನನಗೆ ನಿಮ್ಮ ಭಾವನೆಗಳನ್ನು, ನಿಮ್ಮ ಕಷ್ಟ ನೋವುಗಳನ್ನು ನೋಡಿ ನೋಡಿ ಏನು ಮಾಡಬೇಕು ಅನ್ನೋದಿದ್ದಾಗ ಅವ್ರ ಮೂಲಕ ದೇವರು ಈ ಮಂತ್ರವನ್ನು ನಿಮ್ಮ ಮುಂದೆ ಇಡಿಸ್ತಾ ಇದ್ದಾನೆ. ಇದನ್ನು ನಾನು 1981ರೊಳಗೆ ಮತ್ತೆ ಅದೇ ಚತುರ್ಧಾಮಕ್ಕೆ ಹೋದಾಗ ಆಲಿ ಒಳಗೆ ಇಳ್ಕೊಂಡಿದ್ದೆ. ಜೋಶಿ ಮಠದೊಳಗೆ, ಜೋಶಿ ಮಠ ಮತ್ತು ಆಲಿ ನಡುವೆ ಇರತಕ್ಕಂಥ ಒಂದು ಆಶ್ರಮ ಹೇಮಗಿರಿಯ ವೀರಭದ್ರ ಮುನೀಶ್ವರ ಆಶ್ರಮ ಅಂತ ತಿಳ್ಕೊಂಡು, ವೀರಭದ್ರ ಮುನೀಶ್ವರ ಆಶ್ರಮ ಅಂತ. ವಿಚಿತ್ರ ಅಂದ್ರೆ ಅವರು ನಮ್ಮ ವೀರಶೈವರು, ಲಿಂಗಾಯತ ಸ್ವಾಮಿಗಳು. ನನ್ನನ್ನು ಎಷ್ಟು ಭಾಳ ಗೌರವದಿಂದ ಎಷ್ಟು ಮರ್ಯಾದೆ ಕೊಟ್ಟು ನನಗೆ ಅಲ್ಲಿ ತಮ್ಮಲ್ಲಿಟ್ಟುಕೊಂಡು ತಮ್ಮ ಎಲ್ಲ ಅನೇಕ ತಮ್ಮ ಸಾಧನೆಗಳ ಬಗ್ಗೆ ಹೇಳಿದರು, ತಾವು ಮಾಡ್ತಕ್ಕಂಥ ಕ್ರಿಯೆಗಳ ಬಗ್ಗೆ ಹೇಳಿದರು, ತಮ್ಮ ಎಲ್ಲ ಅನೇಕ ತಮ್ಮ ಶಿಷ್ಯವರ್ಗವನ್ನು ಪರಿಚಯಿಸಿದರು. ಅವರು ನನಗೆ ಒಬ್ಬ ವೀರಶೈವರಾದುದರಿಂದ ಬಸವೇಶ್ವರ ನಾಮಾವಳಿಯನ್ನು, ಬಸವೇಶ್ವರ ಸ್ತೋತ್ರವನ್ನು ಮತ್ತು ವೀರಭದ್ರೇಶ್ವರ ಈ ಸ್ತೋತ್ರವನ್ನು ನನಗೆ ಅದ್ರ ಬಗ್ಗೆ ಹೇಳಿದರು. ಅವರು ಹೇಳಿದ್ದು ಕೇಳಿ ನನಗೆ ಭಾಳ ಬೆರಗಾಗಿದ್ದೆ, ಈ ಸ್ತೋತ್ರ ಎಷ್ಟು ಪವರ್ಫುಲ್ ಅಂತ ತಿಳ್ಕೊಂಡು. ಆದರೆ ಏನು ಮಾಡೋದು, ನಾನು ಸಿಕ್ಕಾಪಟ್ಟೆ ವಿದ್ಯೆ ಕಲ್ತಿದ್ದೆ. ಅದೇನೇ ಹೇಳ್ತಾರೆ, jack of all master of none ಅಂತ ತಿಳ್ಕೊಂಡು. ಹಂಗಾಯ್ತು ನನ್ನ ಬದುಕು. ಸಿಕ್ಕಾಪಟ್ಟೆ ಕಲಿತೆ ಕಲಿತೆ ಅನೇಕ ವಿದ್ಯೆಗಳನ್ನು ಹೆಕ್ಕಿ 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 ಹುಡುಕಿ ಹುಡುಕಿ ಕಲಿತೆ. ಆದ್ರೆ ಮಾಡಿಕೊಳ್ಳಿಕ್ಕೆ ಆಗಲಿಲ್ಲ. ಯಾಕೆ ಎಷ್ಟಂತ ಮಾಡಿಕೊಡ್ತೀರಿ? ಹೀಗಾಗಿ ಪ್ರಾರಂಭದಲ್ಲಿ ಅದು ಚಂದ ಐತಿ, ಚಲೋ ಐತಿ, ಉಪಯೋಗ ಐತಿ, ಆ ಪರಿಣಾಮ ಐತಿ ಅಂದ್ಕೂಡಲೇ ಮಾಡೋದು, ಮತ್ತು ಹೊಸ ಹೊಸ ವಿದ್ಯೆ, ಹೊಸ ಟೆಕ್ನಿಕ್ಕು, ಮತ್ತು ಅದನ್ನು ಬಿಡೋದು, ಇದನ್ನು ಬಿಡೋದು, ಅದನ್ನು ಹಿಡಿಯೋದು, ಇದೇ ಥರ ಹೀಗೆ ಮಾಡ್ಕೊತ ಬಂದೆ. ಬಟ್ ಈ ವೀರಭದ್ರ ಸ್ತೋತ್ರ ಏನದ ಅಲ್ಲ, ಭಾಳ ಪರಮಾದ್ಭುತ ಒಂದು ಪರಿಣಾಮವನ್ನು ಕೊಡ್ತಕ್ಕಂಥದ್ದು. ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ನಾನಿದನ್ನು ಮಾಡಿಕೊಳ್ಳದೆ ಹೋದೆ, ಬಟ್ ಇದನ್ನು ಕುತೂಹಲದಿಂದ ಇದನ್ನು ಕೇಳಿ ಬಂದಂಥ, ಕಷ್ಟದಿಂದ ನೊಂದು ಬಂದಂಥ ಕೆಲವು ಸಾಧಕರಿಗೆ, ಕೆಲವು ಸ್ವಾಮಿಗಳಿಗೆ ಮತ್ತು ಕೆಲವು ಆಚಾರ್ಯರಿಗೆ ಮತ್ತು ಕೆಲವು ಮಂತ್ರತಂತ್ರವನ್ನು ಮಾಡ್ತಕ್ಕಂಥ ಸಾಧಕರಿಗೆ ಇದನ್ನು ಕೊಟ್ಟಿದ್ದೆ. ಅವರಿದ್ರ ಸಾಧನೆಯಿಂದ ಚಮತ್ಕಾರವನ್ನು ಮಾಡಿದ್ದಾರೆ. ಅದು ಈಗ ನೆನಪಿಗೆ ಬಂತು. ಯಾವ ಪುಣ್ಯ, ಈ ಪುಣ್ಯಾತ್ಮ ಅವ್ರ ಹೆಸರು ನೆನಪು ಬರ್ತಾ ಇಲ್ಲ ಈಗ. ಅವ್ರ ವೀರಭದ್ರ ದೇವರದ್ದು ಬಗ್ಗೆ ಹೇಳ್ರಿ ಅಂತ ಹೇಳಿದಾಗ ಈ ನೆನಪಿಗೆ ಬಂತು ನನಗೆ. ಅದಕ್ಕೆ ನಿಮ್ಮ ಮುಂದೆ ಇದನ್ನು ಇಡ್ತಾ ಇದ್ದೀನಿ. ಯಾರಾದರೂ ನಿಮ್ಮ ಕಷ್ಟವನ್ನು ಪರಿಹರಿಸ್ಕೋಬೇಕು ಅಂತ ಇಷ್ಟ ಇತ್ತಪ್ಪ ಅಂದ್ರೆ ಯಾಕೆ ಇದನ್ನು ಮಾಡಬಾರ್ದು? ಯಾಕೆ ಇದನ್ನು ಮಾಡಬಾರ್ದು? ನೋಡ್ರಿ, ಇದು ಮಾಯಾದಂಡ ಅಲ್ಲ, ನಮ್ಮ ಕಷ್ಟ ಹೋಗೋದು, ನಮಗೆ ಸುಖ ಸಿಗೋದು ಮಾಯಾದಂಡದಿಂದ. ಹಿಂಗೆ ಮಾಡಿದ್ರೆ ಸುಖ ಸಿಗುತ್ತಂತಲ್ಲ. ಸೊ ಸಾಧನ ಮಾಡಬೇಕಾಗತ್ತೆ. ಆ ಸಾಧನೆಯೊಳಗೆ ಅಗ್ರಗಣ್ಯ ಸಾಧನ ಇದು ವೀರಭದ್ರ ಸ್ತೋತ್ರ.
ವೀರಭದ್ರ ಮಹಾಮಂತ್ರ ಅಂತಕೊಂಡು ಬರ್ತದೆ ಇದು. ಸ್ತೋತ್ರ ಅಂತಿರೋ ಮಹಾಮಂತ್ರ ಅಂತಿರೋ ಗೊತ್ತಿಲ್ಲ. ಆ ಮಂತ್ರ ಹೇಗಿದೆಯಪ್ಪ ಅಂದ್ರೆ ಈ ತಿಳ್ಕೊಳ್ಳಿ. ಓಂ ಹ್ರೀಂ, ಓಂ ಹ್ರಾಂ ಹ್ರೀಂ, ಸಾರಿ, ಓಂ ಹ್ರಾಂ ಹ್ರೀಂ ಅಘೋರ ವೀರಭದ್ರಾಯ, ಓಂ ಹ್ರಾಂ ಹ್ರೀಂ ಅಘೋರ ವೀರಭದ್ರಾಯ ಕ್ರೀಂ ಕ್ರೇಂ ಕ್ರೀಂ ಕ್ರೇಂ ಸಿಂಹರೂಪಾಯ ಹ್ರೀಂ ರೂಂ ಹ್ರಂ, ಹ್ರೀಂ ಹ್ರೂಂ ಹ್ರಂ ಉಗ್ರರೂಪಾಯ ಕ್ಷಾಂ ಕ್ಷಾಂ ಜ್ವಲ ಜ್ವಲ, ಕ್ಷಾಂ ಕ್ಷಾಂ ಜ್ವಲ ಜ್ವಲ ಪ್ರಚಂಡ ಕಿರಣಾಯ, ಪ್ರಚಂಡ ಕಿರಣಾಯ ಉಗ್ರಮಾರ್ತಾಂಡ ತೇಜಸ್ವರೂಪಾಯ, ಉಗ್ರಮಾರ್ತಾಂಡ ತೇಜಸ್ವರೂಪಾಯ ಮಹಾರುದ್ರಾಯ, ಮಹಾರುದ್ರಾಯ ಶಿರಮಾಲಾಧಾರಾಯ, ಶಿರಮಾಲಾಧಾರಾಯ ಹ್ರೀಂ ಹ್ರೂಂ ಫಟ್ ಸ್ವಾಹ, ಹ್ರೀಂ ಹ್ರೂಂ ಫಟ್ ಸ್ವಾಹ. ಇದೊಂದು ಅನೇಕ ಬೀಜ ಮಂತ್ರಗಳನ್ನು, ಬೀಜ ಮಂತ್ರಗಳ ಶೃಂಖಲ ಇದು, ಬೀಜ ಮಂತ್ರದ ಗ್ರೂಪು. ಫಟ್ ಸ್ವಾಹ ಕೊನೆಗೆ ಬಂದದ. ಈ ಫಟ್ ಸ್ವಾಹ ಕೊನೆಗೆ ಬಂದದ. ಈ ಫಟ್ ಅಂತ ಅನ್ನೋದು ದಮನ ಮಾಡೋದು, ನಾಶ ಮಾಡೋದು ಅಂತ. ಮತ್ತು ಸ್ವಾಹ ಅನ್ನೋದು ವಶಂ ಅಂದರೆ ವಶೀಕರಣ ಮಾಡಿಕೊಳ್ಳೋದು ಅಂತ. ಇವು ಎರಡು ಬೀಜ ಮಂತ್ರಗಳನ್ನು ಇದರಲ್ಲಿ ಹಾಕಲಾಗಿದೆ. ಇನ್ನು ಹ್ರೂಂ ಹ್ರೀಂ ರೂಂ ರಾಮ್ ಕ್ರೇಮ್ ಕ್ರೀಮ್ ಇವೆಲ್ಲ ಬೀಜ ಮಂತ್ರಗಳು ಒಂದೊಂದು ದೇವಿ, ಒಂದೊಂದು ವಿದ್ಯೆ, ಒಂದೊಂದು ಶಕ್ತಿಯ ಮಹಾಮಂತ್ರಗಳಿದಾವೆ. ಇವನ್ನೆಲ್ಲ ಕೂಡಿಕೊಂಡು ಈ ವೀರಭದ್ರ ಮಂತ್ರ ಕವಚವನ್ನು ಅವರಿಗೆ ನನಗೆ ಹೇಳಿದ್ದು ಉಂಟು. ಸೊ ಮತ್ತೊಮ್ಮೆ ಪೂರ್ಣವಾಗಿ ಕೇಳ್ಕೊಳ್ಳಿ. ಮಂತ್ರ ಹೀಗಿದೆ: ಓಂ ರಾಂ ಹ್ರೀಂ ಅಘೋರ ವೀರಭದ್ರಾಯ ಕ್ರೀಂ ಕ್ರೇಂ ಸಿಂಹರೂಪಾಯ, ಕ್ರೀಂ ಕ್ರೇಂ ಸಿಂಹರೂಪಾಯ ಹ್ರೀಂ ಹ್ರೂಂ ಹ್ರಂ ಉಗ್ರರೂಪಾಯ ಕ್ಷಾಂ ಕ್ಷಾಂ ಜ್ವಲ ಜ್ವಲ ಪ್ರಚಂಡ ಕಿರಣಾಯ ಉಗ್ರಮಾರ್ತಾಂಡ ತೇಜಸ್ವರೂಪಾಯ ಮಹಾರುದ್ರಾಯ ಶಿರಮಾಲಾಧಾರಾಯ ಹ್ರೀಂ ಹ್ರೂಂ ಫಟ್ ಸ್ವಾಹ.
ಈ ಮಂತ್ರವನ್ನು ಎಲ್ಲಿ ಹೇಳಬೇಕು, ಹೆಂಗೆ ಹೇಳಬೇಕು ಅಂದ್ರೆ ವೀರಭದ್ರ ಸ್ವಾಮಿ ಗುಡಿಯೊಳಗೆ ಹೋಗ್ಬೇಕು, ಅವ್ರನ್ನ ಪೂಜೆ ಮಾಡಬೇಕು, ಭಕ್ತಿಯಿಂದ ಪೂಜೆ ಮಾಡಿ ಪ್ರಾಂಗಣದೊಳಗೆ ಕೂತ್ಕೋಬೇಕು. 1008 ಜಪ ಮಾಡಬೇಕು ದಿನಾಲು. ಎಷ್ಟು ದಿವಸ? ಹುಣ್ಣಿಮೆಯ ಬೆಳಗಿನ ದಿನದಿಂದ, ಒಂದು ಹುಣ್ಣಿಮೆ ಬಂತು, ಅದರ ಬೆಳಗಿನ ಜಾವ ಹೋಗಿ ಪೂಜೆ ಮಾಡಿ 1008 ಜಪ ಮಾಡ್ಕೋಬೇಕು. ಎಲ್ಲಿವರೆಗೂ? ಅಮಾವಾಸ್ಯೆ ಬರುವವರೆಗೂ, ಹುಣ್ಣಿಮೆಯಿಂದ ಅಮಾವಾಸ್ಯೆಯ ರಾತ್ರಿವರೆಗೂ 1008 ದಿನಾಲು ಜಪ ಮಾಡ್ಕೋಬೇಕು. ಇದನ್ನು ಮಾಡೋದ್ರಿಂದ ಸಿದ್ಧಿ ಆಗುತ್ತೆ ಅಂತ ಹೇಳ್ತಾರೆ ಅವರು. ಸಿದ್ಧಿ ಆದಮೇಲೆ ಏನು ಮಾಡಬೇಕಪ್ಪ? ಈ ವೀರಭದ್ರ ಕವಚ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಾದ ಮೇಲೆ ಮುಂದೆ ಯಾವತ್ತು ನೀವು ಇದನ್ನು ಬಳಕೆ ಮಾಡ್ಕೊತೀರೋ ಅವಾಗ 108 ಸಲ ಜಪ ಮಾಡಿ ಬರೀ ನೀರು ಮಂತ್ರಿಸಿಕೊಡ್ರಿ. ನೀರು ಒಂದು ಕಲಶದೊಳಗೆ ನೀರು ಹಾಕ್ಕೊಂಡು ಇದರ 108 ಸಲ ಜಪ ಮಾಡಿ ಬರೀ ಸಿಂಪಡಿಸ್ರಿ. ಮನೆಯೊಳಗೆ ಸಿಂಪಡಿಸ್ರಿ. ಮನೆಯೊಳಗಿರ್ತಕ್ಕಂಥ ಭೂತ, ಪ್ರೇತ, ಪಿಶಾಚಿ, ನೆಗೆಟಿವಿಟಿ, ಏನು ದಾರಿದ್ರ್ಯ ಎಲ್ಲ ಸತ್ಯನಾಶ ಆಕ್ಕವು. ಹೌದಾ? ಉತ್ತಮ ಅಂಶಗಳನ್ನು ವಶೀಕರಣ ಮಾಡ್ಕೊತದ, ಕೆಟ್ಟ ಅಂಶಗಳನ್ನು ದಮನ ಮಾಡಿ ಈ ಮಹಾಮಂತ್ರ ಹೊರಗೆ ಕಳಿಸ್ತದ. 108 ಜಪಿಸ್ಬೇಕು. ಜಪಿಸಿ ಆದ ಮೇಲೆ ಮಹಾಮಂತ್ರ ಜಪದ ಮಾಡಿದ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಏನು ತುಳಸಿ ಅಥವಾ ಪತ್ರಿ ಅಥವಾ ದರ್ಬೆ ಇವನ್ನು ತಗೊಂಡು ಅದು ಎಲ್ಲ ಮೂಲೆಗೆ ಸಿಂಪಡಿಸ್ಬಿಟ್ರಪ್ಪ ಅಂದ್ರೆ ಪಿಶಾಚ, ಭೂತ, ಪ್ರೇತ, ನೆಗೆಟಿವಿಟಿ ಎಲ್ಲ ಏನು ದಮನ ಆಗಿ ಹೋಗ್ಬಿಡ್ತದೆ ಇದು. ಆ ನಂತರ ಯಾರ್ಯಾರು ಬಾಧಿತರು ಬರ್ತಾರೆ, ನನಗೆ ಭೂತ ಬಾಧೆ ಆಗೈತಿ, ಪ್ರೇತ ಇದಾಗೈತಿ, ಆಹ್ವಾನ ಆಗೈತಿ, ಅದು ಆಗೈತಿ, ಇದು ಆಗೈತಿ ಅನ್ನೋ ಕಾಡಾಟ ಆಗೈತಿ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳ್ತಾರಲ್ಲ, ಸುಮ್ಮನೆ ಮಂತ್ರಿಸಿ ನೀರು ಕುಡಿಸ್ಬಿಡ್ರಿ, ಆರಾಮಾಗ್ಕರವ್ರು. ಅವೆಲ್ಲ ಬಿಟ್ಟು ಹೋಕ್ಕವು ದಾರಿದ್ರ್ಯ. ಆನಂತರ ಏನು ಇದು ಇರ್ತಾವಲ್ಲ, ಗ್ರಹದೋಷ, ಭಾಣಮತಿ, ಮಾಟ, ಮಂತ್ರ, ತಂತ್ರ, ಇವನ್ನೆಲ್ಲ ಅದನ್ನು ಬರೀ ನೀರು ಕುಡಿಸಿದ್ರೆ ಹೋಕ್ಕವು. ಮನ್ಯಾಗ ಸಿಂಪಡಿಸಿದ್ರೆ ಮನೆಯ ದಾರಿದ್ರ್ಯ ಹೋಗ್ತದೆ, ಮನ್ಯಾಗಿನ ಭೂತ, ಪ್ರೇತ ಮತ್ತು ದುಷ್ಟ ಶಕ್ತಿಗಳು ಓಡಿ ಹೋಗ್ತಾವೆ. ಹೌದಾ? ಯಾಕಂದರೆ ವೀರಭದ್ರ ಸ್ವಾಮಿ, ವೀರಭದ್ರ ದೇವರು ಮಹಾ ಶಕ್ತಿಶಾಲಿ ದೇವರು. ಹನುಮಂತ ಆಯಿತು, ವೀರಭದ್ರ ಆಯಿತು. ಮತ್ತು ಈ ಶನಿ ಕಾಟ ಭಾಳ ಇದ್ದಲ್ಲಿ ಇದನ್ನು ಮಂತ್ರಿಸಿ ಅವ್ರು ನೀರು ಕುಡಿಸ್ರಿ. ಶನಿ ಕಾಟ ಭಾಳ ಐತೆ ಅಂತಂದ್ರೆ, ಅನ್ನೋ ಭೂತ ಬಾಧ ಕಾಟ ಐತಪ್ಪ ಅಂದ್ರೆ ಹುಚ್ಚುಚ್ಚರ ಮಾಡ್ತಿರ್ತಾರಲ್ಲ, ಅದು ಹಿಸ್ಟರಿನೂ ಆಗಿರ್ಬೋದು, ಹಿಸ್ಟೀರಿಯಾ ಪೇಷಂಟ್ ಅಂತೀವಿ ನಾವು. ಅದು ಕುಡಿಸಿರ್ಬೇಕಾರೆ ಭಾಳ ಅದ್ಭುತ ಪರಿಣಾಮ ಅದಾಗ್ತದೆ. ಬಟ್ ನೆನಪಿಡಿ, ಸಿದ್ಧಿ ಮಾಡ್ಕೋಬೇಕು.
ಸಿದ್ಧಿ ಮಾಡ್ಕೊಳ್ಳಾರ್ದ ಯಾವುದು ಸಾಧ್ಯ ಇಲ್ಲ. ಕಾರಣ ಈ ಮಂತ್ರ ಕವಚದ ವೀರಭದ್ರ ಸ್ವಾಮಿಯ ಮಂತ್ರದ ಕವಚದವನ್ನು ಅಧ್ಯಯನ ಮಾಡಿಕೊಂಡು ಸರಿಯಾಗಿ ನೋಡಿಕೊಂಡು ಸರಿಯಾಗಿ ಆ ಏನು ಬೀಜ ಮಂತ್ರ ಬರ್ತಾವಲ್ಲ ಸ್ಪಷ್ಟವಾಗಿ ಹೇಳಬೇಕು. ಭಾಳ ಫಾಸ್ಟಾಗಿ ಹೇಳಬಾರ್ದು, ಸಾವಕಾಶ ಹೇಳಬೇಕು. ಅದನ್ನು ಇದು ಕ್ರಿಯೇಟ್ ಆಗಬೇಕು, ಅದು ವೈಬ್ರೇಷನ್ಸ್. ಹಂಗೆ 1008 ಸಲ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. 108 ಸಲ ಜಪ ಮಾಡಿಕೊಂಡು ಕಲಶಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು ಮಂತ್ರದಿಂದ. ಅದನ್ನು ಅದು ನೀರು ಹೋಗಿ ತೀರ್ಥ ಆಗ್ಬಿಡ್ತದೆ ಅದು. ಅದನ್ನು ಮನ್ಯಾಗ ಸಿಂಪಡಿಸ್ರಿ, ಅಥವಾ ಮೈಮ್ಯಾಗ ಸಿಂಪಡಿಸ್ರಿ, ಅಥವಾ ಕುಡಿಸ್ರಿ. ಮೈಮ್ಯಾಗ ಮನ್ಯಾಗ ಸಿಂಪಡಿಸೋದದ ಮತ್ತು ಬಾಧಿತರಿಗೆ ಕುಡಿಸೋದದ. ಸ್ವತಃ ನೀವು ಕುಡಿಬೋದಾಗಿದೆ. ಸೊ ಇಷ್ಟು ಇದರ ಉಪಯೋಗಗಳದಾವ. ಯಾಕೆ ಇದನ್ನು ಮಾಡಿ ನೋಡಬಾರ್ದು? ಸುಮ್ಮನೆ ಒದ್ದಾಡ್ತಿರಲ್ಲ. ವೀರಭದ್ರ ಮಹಾಕವಚ ಮಹಾಮಂತ್ರ ಪರಮಾದ್ಭುತ ಮಂತ್ರದ ಎಷ್ಟು ಮಂದಿನ ಹೇಳಿನಿ, ಅವರು ಸತತ ಪ್ರಾಕ್ಟೀಸ್ ಮಾಡಿ ಇದರ ಭಾಳ ಲಾಭವನ್ನು ಹೇಳ್ಯಾರ, ಅದರ ಪರಿಣಾಮವನ್ನು ಹೇಳ್ಯಾರ. ಮುಂದೆ ಹೇಳಿದರು ನಾನು ಮರೆತೆ, ಅವರು ಮರೆತರು. ಕಾಲದೊಳಗೆ ನಾವು ಮರೆತು ಬಿಟ್ಟಿದ್ದೀವಿ. ಇವತ್ತು ಪುಣ್ಯಾತ್ಮಯ್ಯ ಅವ್ರು ನೆನಪು ಮಾಡಿಕೊಟ್ಟಾರ. ಅದು ಅವರ ಮೂಲಕ ನಿಮಗೆಲ್ಲರಿಗೂ ಈ ಮಹಾಮಂತ್ರದ ಕುರಿತು ನಾ ಹೇಳ್ತಾ ಇದ್ದೇನೆ. ಇದು ಇನ್ನು ನಿಮ್ಮಿಷ್ಟ. ನಿಮ್ಗೆ ಏನು ಕಷ್ಟ ಕಾರ್ಪಣ್ಯಗಳು ಕಳೆಯೋ ಕಾಲ ಬಂದಿದ್ದೀರ, ನಿಮ್ಮ ಮನಸ್ಸಿನಾಗ ಇದು ಹೊಕ್ಕು ಸಿದ್ಧಿ ಮಾಡಿಕೊಂಡು ಅಂದ್ರಪ್ಪ ಅಂತಂದ್ರೆ ಅದರ ಪರಿಣಾಮ ನನಗೆ ಹೇಳ್ರಿ. ಇದನ್ನು ಖಂಡಿತವಾಗಿಯೂ ಮತ್ತು ಮಾಡ್ಕೊತೀರಿ ಅಂತ ಅನಿಸ್ತದ. ಮತ್ತು ಭಾಳ ಸರಳದ. ಯಾಕಂದರೆ 1008 ಜಪ ಮಾಡಿಕೊಂಡು ಸಿದ್ಧಿ ಮಾಡ್ಕೊಳ್ಳೋದು ಮತ್ತು ಎಷ್ಟು 15 ದಿವಸ, ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ. ಆಮೇಲೆ ಒಮ್ಮೆ ಸಿದ್ಧಿ ಆದಮೇಲೆ ದಿನಾಲು 108 ಸಲ ಮಾಡ್ತೀರಲ್ಲ. ಸುಮ್ಮನೆ ಒದ್ದಾಡಬೇಡಿ, ಹಂಗೈತಿ ಹಿಂಗೈತಿ ಅಂತಕೊಂಡು, ಅಷ್ಟು ಕಷ್ಟದ ಇಷ್ಟು ಕಷ್ಟದ, ಮನ್ಯಾಗ ಹಂಗೈತಿ ಹಿಂಗೈತಿ ಅಂತ ಒದ್ದಾಡೋ ಬದಲು ಇದನ್ನು ಮಾಡಿ ನೋಡಿ, ಅಸೀಮ ಸುಖ ಶಾಂತಿ ಸಿಗುತ್ತೆ. ಮನ್ಯಾಗಿಂದ ಎಲ್ಲ ನೆಗೆಟಿವಿಟಿ ಬಿಟ್ಟು ಹೋಕ್ಕವು. ನಿಮಗೆ ಈ ಕಷ್ಟ ಬಂದಿದ್ದ ಮನ್ಯಾಗ ನೆಗೆಟಿವಿಟಿ ಪೂರ ತುಂಬೈತಿ. ಇದರಿಂದ ನಿಮ್ಮ ಮಕ್ಕಳು ಏನೇನೋ ಮಾಡಕತ್ತಾರ, ದೆವ್ವ ಆಗ್ಯಾವ ದೆವ್ವ. ನೀವು ಹುಟ್ಟಿಸಿದ ಮಕ್ಕಳೇ ರಾಕ್ಷಸರಾಗ್ಯಾರ. ಅವರ ರಾಕ್ಷಸತ್ವವನ್ನು ಕಳೀಲಿಕ್ಕೆ ಇದು ಪರಮಾದ್ಭುತ ಮಂತ್ರ ಅದ. ಮಾಡಿ ನೋಡ್ತೀರಾ? ಹಗಲೆಲ್ಲ ಹಗಲೆಲ್ಲ ನನಗೆ ಕೇಳಬೇಡ್ರಿ, ನನ್ನ ಮಗಳು ಹಂಗೆ ಮಾಡ್ತಾಳೆ, ನನ್ನ ಮಗಳು ಹಿಂಗೆ ಮಾಡ್ತಾಳೆ. ಇದನ್ನು ಮಾಡಿ ನೋಡ್ರಿ. ಶ್ರೀ ಗುರುದೇವ್ ಸುಖಿ ಭವ.
ಅಂದ ಹಾಗೆ ನಿಮಗೆ ಉಪಯೋಗ ಆಗಲಿ ಅಂತ ತಿಳ್ಕೊಂಡು, ಖಂಡಿತವಾಗಿ ನೀವು ಕೇಳೇ ಕೇಳ್ತೀರಿ, ಇದು ನನಗೆ ಮಂತ್ರ ಹೇಳ್ರಿ ಅಂತ ತಿಳ್ಕೊಂಡು, ಅದಕ್ಕೆ ನೆನಪಿಗೆ ಬಂತು, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮಂತ್ರವನ್ನು ಪಕ್ಕದಲ್ಲಿ ಮೊದಲು ಕೊಡ್ತೀನಿ, ಆಮೇಲೆ ಕೊಡ್ತೀನಿ. ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ಕಂಠಪಾಠ ಮಾಡಿರಿ. ಮಂತ್ರವನ್ನು ಈ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಮೊದಲು ಕೊಡ್ತೀನಿ, ಆಮೇಲೆ ಮತ್ತೊಂದು ಸಾರಿ ಕೊಡ್ತೀನಿ. ಈ ಮಂತ್ರವನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ನಿತ್ಯ ಪಠನ ಮಾಡಿರಿ, ಕಂಠಪಾಠ ಮಾಡ್ಕೋರಿ. ಅಂದಾಗ ಗುಡಿಯೊಳಗೆ ಅನ್ಲಿಕ್ಕೆ ಬರ್ತದೆ, ಆ ನಂತರ ಮಂತ್ರಿಸ್ಲಿಕ್ಕೆ ಬರ್ತದೆ. ಮಂತ್ರಿಸಿ ಪ್ರೋಕ್ಷಣೆ ಮಾಡಲಿಕ್ಕೆ ಅಥವಾ ಮಂತ್ರಿಸಿ ಮನೆಯೊಳಗೆ ಸಿಂಪಡಿಸಲಿಕ್ಕೆ ಬರ್ತದೆ. ಕಾರಣ ಮೊದಲು ಈ ಮಂತ್ರವನ್ನು ಕಂಠಪಾಠ ಮಾಡಿಕೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಂಡು. ಓಕೆ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ಕಷ್ಟ ನಷ್ಟಗಳು ಪರಿಹಾರ ಆಗಲಿ. ಶ್ರೀ ಗುರುದೇವ್.